ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಇದು ಅಕ್ಷರಶಃ ವಾಯುವ್ಯ ಸಾರಿಗೆ, ರಸ್ತೆ ಸಾರಿಗೆ ನಿಗಮಕ್ಕೆ ಅನ್ವಯ ಆಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಈ ಹಿಂದೆ ಹೊರಡಿಸಿದಂತಹ ನೋಟಿಫಿಕೇಶನ್ ಒಂದಾದರೆ ಈಗ ನೇಮಕಾತಿ ಮಾಡ್ಕೊಳ್ತಿರೋದು ಮತ್ತೊಂದು. ಅಂದರೆ ಈ ಒಂದು ಸಂಖ್ಯೆಗೆ ಅಜಗಜಾಂತರ ವ್ಯತ್ಯಾಸಗಳಿದ್ದು ಅಭ್ಯರ್ಥಿಗಳು ಏನು ಉದ್ಯೋಗಾಕಾಂಕ್ಷಿಗಳಿದ್ರು ಆ ಅಭ್ಯರ್ಥಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 2019ರಲ್ಲಿ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಲಾಗಿತ್ತು, ಒಂದು ನೋಟಿಫಿಕೇಶನ್ ಹೊರಡಿಸಲಾಗಿತ್ತು. 2814 ಹುದ್ದೆಗಳಿಗೆ ಒಂದು ನೇಮಕಾತಿ ಪ್ರಕ್ರಿಯೆ ಮಾಡಲಿಕ್ಕೆ ಒಂದು ನೋಟಿಫಿಕೇಶನ್ ಹೊರಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಕೋವಿಡ್ ಕಾರಣಕ್ಕಾಗಿ ಆ ಒಂದು ನೇಮಕಾತಿ ಪ್ರಕ್ರಿಯೆ ಅರ್ಧಕ್ಕೆ ನಿಂತು ಹೋಗಿತ್ತು. ಈಗ ಆ ಒಂದೇನು ಅವತ್ತೇನು ಕರೆದಂತಹ ಒಂದು ನೋಟಿಫಿಕೇಷನ್ಗೆ ಇವತ್ತು ಏನಂದರೆ ಈಗ ಒಂದು ನೇಮಕಾತಿ ಪ್ರಕ್ರಿಯೆ ನಡೆಸ್ತಾ ಇದೆ. ಆದರೆ ಆಗ ಏನು 2814 ಹುದ್ದೆಗಳಿಗೇನು ನೇಮಕಾತಿ ಪ್ರಕ್ರಿಯೆಗೆ ನೋಟಿಫಿಕೇಶನ್ ಹೊರಡಿಸಿತ್ತು. ಈಗ ಕೇವಲ 1000 ಹುದ್ದೆಗಳಿಗೆ ಮಾತ್ರ ನೇಮಕಾತಿ ಮಾಡ್ಕೊಳ್ತಾ ಇರೋದು ಆಕ್ರೋಶಕ್ಕೆ ಕಾರಣವಾಗಿದೆ. ಇಲ್ಲಿ 2814 ಹುದ್ದೆಗಳಲ್ಲಿ 2500 ಒಂದು ಚಾಲಕ ಹುದ್ದೆಗಳಿಗೆ, 2246 51 ಹುದ್ದೆಗಳು ಏನು ಚಾಲಕ ಕಮ್ ನಿರ್ವಾಹಕ ಮತ್ತು 56 ಹುದ್ದೆಗಳು ಏನು ಬ್ಯಾಕ್ಲಾಗ್ ಹುದ್ದೆಗಳಿಗೆ ನೇಮಕಾತಿ ಮಾಡಲಿಕ್ಕೆ ಆ ಸಂದರ್ಭದಲ್ಲಿ 2019ರಲ್ಲಿ ನೋಟಿಫಿಕೇಶನ್ ಹೊರಡಿಸಲಾಗಿತ್ತು. ಈಗ ಏಕಾಏಕಿ ಒಂದು ದಿಢೀರ್ ಏನು ಬದಲಾವಣೆ, ಆ ಒಂದು ಅಂಕಿ ಸಂಖ್ಯೆಗಳಲ್ಲಿ ದಿಢೀರ್ ಬದಲಾವಣೆ ಮಾಡಲಾಗಿದೆ. ಕೇವಲ 1000 ಹುದ್ದೆಗಳಿಗೆ ಮಾತ್ರ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಸಾರಿಗೆ ಏನು ವಾಯುವ್ಯ ಸಾರಿಗೆ ನಿಗಮ ಮುಂದಾಗಿದೆ. ಇದು ಏನು ಉದ್ಯೋಗಾಕಾಂಕ್ಷಿಗಳಿಗೆ ಆಕ್ರೋಶಕ್ಕೆ ಕಾರಣವಾಗಿದೆ. 58,000 ಏನು ಅಭ್ಯರ್ಥಿಗಳು ಒಂದು ಏನು ಆ ಸಂದರ್ಭದಲ್ಲಿ ಅರ್ಜಿ ಹಾಕಿದ್ರು. 58,000 ಈಗ ಏನಾಗಿದೆ, ಕೇವಲ 1000 ಹುದ್ದೆಗಳ ನೇಮಕಾತಿ ಮಾಡ್ತಾ ಇರೋದ್ರಿಂದಾಗಿ ಉಳಿದವ್ರು ಏನು ಮಾಡ್ಬೇಕನ್ನೋ ಒಂದು ಪ್ರಶ್ನೆ ಎದುರಾಗಿದೆ. ಬಹಳಷ್ಟು ಮಂದಿ ಈಗಾಗಲೇ ಚಾಲನಾ ಏನು ತರಬೇತಿ ಇರ್ಬೋದು ಮತ್ತು ಚಾಲನಾ ಟೆಸ್ಟ್, ಆ ಚಾಲನಾ ಟೆಸ್ಟ್ ಈಗಾಗಲೇ ಆ ಒಂದು ಪ್ರಕ್ರಿಯೆ ಸಹ ಮುಗಿದೋಗಿದೆ. ಬಹಳಷ್ಟು ಮಂದಿ ಆ ಒಂದು ಚಾಲನಾ ಟೆಸ್ಟ್ನಲ್ಲಿ ಪಾಸ್ ಆದಂಥವ್ರು ಇದ್ದಾರೆ. ಈಗ ಏಕಾಏಕಿ ಏನು ಹುದ್ದೆಗಳು ಕಡಿತ ಮಾಡಿರೋದ್ರಿಂದಾಗಿ ಅಲ್ಲೇನು ಎಲಿಜಿಬಲ್ ಆದಂಥವರು ಸಹ ಉದ್ಯೋಗ ಸಿಗಲಾರದ ಪರಿಸ್ಥಿತಿ ಅವರಿಗೆ ನಿರ್ಮಾಣವಾಗಿದೆ. ಮತ್ತು ಈಗೇನು ಬರೀ ಒಂದು 1000 ಹುದ್ದೆಗಳಿಗೆ ತುಂಬ್ತಾ ಇರೋದ್ರು, ಅದರಲ್ಲೂ ಸಹ ಬ್ಯಾಕ್ಲಾಗ್ ಹುದ್ದೆಗಳನ್ನು ಸೇರಿಸಿ 1000 ಹುದ್ದೆಗಳಾಗಿರೋದ್ರಿಂದಾಗಿ ಈ OBC ಇರ್ಬೋದು, ಜನರಲ್ ಕೆಟಗರಿ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಹಾಗಾಗಿ ಏನು ಹಿಂದಿನ ನೋಟಿಫಿಕೇಶನ್ ಪ್ರಕಾರನೇ ಈ ಒಂದು ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ಬೇಕನ್ನೋ ಒಂದು ಆಗ್ರಹ ವ್ಯಕ್ತವಾಗ್ತಾ ಇದೆ. ಬಹಳಷ್ಟು ಈಗ ಇನ್ನೊಂದು ಏನಂದರೆ ಸಾಕಷ್ಟು ಹೊಸ ಈಗೇನು ಬರೀ 1000 ಹುದ್ದೆಗಳಿಗೆ ಒಂದು ಈ ಹಿಂದಿನ ಒಂದು ಲೆಕ್ಕಾಚಾರದಲ್ಲಿ ನೇಮಕಾತಿ ಮಾಡಿಕೊಂಡು ಮತ್ತೆ 1000 ಹುದ್ದೆಗಳಿಗೆ ಹೊಸ ನೋಟಿಫಿಕೇಶನ್ ಹೊರಡಿಸೋದ್ರಿಂದ ಸಾಕಷ್ಟು ಜನರಿಗೆ ಒಂದು ಅರ್ಜಿ ಹಾಕ್ಲಿಕ್ಕೂ ಸಹ ಸಾಧ್ಯ ಆಗಲ್ಲ. ಅವರು ಈಗೇನು ಏಜ್ ಬಾರ್ ಆಗಿರ್ತದೆ, ಆ ಏಜ್ ಬಾರ್ ಆದಂಥವರು ಅವರು ಅರ್ಜಿ ಹಾಕ್ಲಿಕ್ಕೂ ಸಹ ಅವಕಾಶ ಸಿಗಲ್ಲ. ಜೊತೆಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ. ಯಾಕಂದರೆ ಈಗ ಹಿಂದೇನು 58,000 ಅಭ್ಯರ್ಥಿಗಳು ಒಂದು ಅರ್ಜಿ ಹಾಕಿದ್ರು. ಈಗಿನ ಹೊಸ ನೋಟಿಫಿಕೇಶನ್ ಮಾಡಿದಲ್ಲಿ ಖಂಡಿತ ಅದರ ಸಂಖ್ಯೆ ಜಾಸ್ತಿ 1 ಲಕ್ಷನೂ ಮೀರ್ಬೋದು. ಹಾಗಾಗಿ ಏನು ಕಾಂಪಿಟೇಷನ್ ಹೆಚ್ಚಾಗುತ್ತೆ. ಜೊತೆಗೆ ವಯೋಮಿತಿ ಏನು ಈಗಾಗಲೇ ಏನು ಆ ಒಂದು ವಯೋಮಿತಿ ಏನು ಇರುತ್ತೆ ಮಾನದಂಡ, ಆ ವಯೋಮಿತಿ ಕೆಲವೊಬ್ಬರಿಗೆ ಅರ್ಜಿ ಹಾಕ್ಲಿಕ್ಕೂ ಸಹ ವಯೋಮಿತಿ ಅಡ್ಡ ಬರುತ್ತೆ. ಹಾಗಾಗಿ ಈ ರೀತಿಯ ಒಂದು ಸರ್ಕಾರದ ಏಕಾಏಕಿ ನಿರ್ಧಾರದಿಂದಾಗಿ ಬಹಳಷ್ಟು ಅಭ್ಯರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಅದರಲ್ಲೂ ಏನು ವಯೋಮಿತಿ ಮೀರ್ತಾ ಇರೋಂಥವರಿಗೆ ದೊಡ್ಡ ಅನ್ಯಾಯ ಆಗುತ್ತೆ ಅನ್ನೋ ಒಂದು ಆರೋಪ ಉದ್ಯೋಗಾಕಾಂಕ್ಷಿಗಳಿದಾಗಿದೆ. ಈಗಾಗಲೇ ಅರ್ಜಿ ಸಲ್ಲಿಸಿದಂಥ ಅಭ್ಯರ್ಥಿಗಳದಾಗಿದೆ. ಆದರೆ ಇದೇನು ಆಗಿನ ಸಂದರ್ಭದಲ್ಲಿ ಏನು ಅಷ್ಟು ಆ ಹುದ್ದೆಗಳ ಅವಶ್ಯಕತೆ ಇತ್ತು. ಆದರೆ ಈಗ ಏನಂದರೆ ನಮಗೆ ಏನು ಚಾಲಕರ ಅಷ್ಟು ಹುದ್ದೆಗಳ ಅವಶ್ಯಕತೆ ಇಲ್ಲ. ಚಾಲಕ ಕಮ್ ನಿರ್ವಾಹಕ ಏನು ಡಿಕಮ್ ಆ ಹುದ್ದೆಗಳ ಪ್ರಮಾಣನೇ ಹೆಚ್ಚಾಗಿ ಬೇಕಾಗಿರೋದ್ರಿಂದಾಗಿ 1000 ಹುದ್ದೆಗಳನ್ನ ಡಿಕಮ್ ಅಂದರೆ ಡ್ರೈವರ್ ಕಮ್ ಕಂಡಕ್ಟರ್ ಈ ಒಂದು ಅರ್ಹತೆ ಇರೋರನ್ನ ನಾವು ನೇಮಕಾತಿ ಮಾಡ್ಕೊಳ್ತಾ ಇದ್ದೀವಿ ಅನ್ನೋ ಒಂದು ಮಾತನ್ನು NWKRTC MD Priyanka ಅವರು ಹೇಳ್ತಾ ಇದ್ದಾರೆ. ಮತ್ತು ಈಗೇನು ನಮ್ಮ ಆ ಒಂದು ನೋಟಿಫಿಕೇಷನಲ್ಲಿನೇ ನಾವು ಕಂಡೀಷನ್ ಹಾಕಿದ್ವಿ, ಯಾವಾಗ ಬೇಕಾದರೂ ಅದು ಸಂಖ್ಯೆ ಹೆಚ್ಚು ಆಗ್ಬೋದು ಕಡಿಮೆನೂ ಆಗ್ಬೋದು, ಅದು ಒಂದು ನಿಗಮದ ವಿವೇಚನೆಗೆ ಬಿಟ್ಟಿದ್ದನ್ನೋ ಒಂದು ವಿಚಾರವನ್ನು ಅವತ್ತಿನ ನೋಟಿಫಿಕೇಷನ್ನಲ್ಲಿನೇ ನಾವು ಪಬ್ಲಿಷ್ ಮಾಡಿದ್ದೀವಿ. ಹಾಗಾಗಿ ನಮ್ಮಲ್ಲಿ ಏನೂ ತಪ್ಪಿಲ್ಲ. ಈಗೇನು ಹಣಕಾಸು ಇಲಾಖೆ ಕೇವಲ 1000 ಹುದ್ದೆಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಅದರ ಪ್ರಕಾರ ನಾವು ಈಗ 1000 ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ತೀವಿ. ಮುಂದಿನ ದಿನಗಳಲ್ಲಿ ಈಗೇನು ಇನ್ನೂ ಒಂದು 1000 ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ತೀವಿ, ಅದಕ್ಕೆ ಪ್ರತ್ಯೇಕ ನೋಟಿಫಿಕೇಶನ್ ಹೊರಡಿಸ್ತೇವೆ ಅನ್ನೋ ಒಂದು ಮಾತನ್ನು ಪ್ರಿಯಾಂಕಾ ಹೇಳ್ತಾರೆ.
ಅದರಲ್ಲಿ ನಮಗೆ ನೋಟಿಫಿಕೇಷನ್ ಆಗಿತ್ತು. ಅದರಲ್ಲಿ ಸುಮಾರು 2814 ಹುದ್ದೆಗಳನ್ನು ನಾವು ಕೊಟ್ಟಿದ್ದೀವಿ. ಆಮೇಲೆ ಏನು ಕೋವಿಡ್ ಬಂತು, ಆಮೇಲೆ ಸರ್ಕಾರದಿಂದ ನಮಗೆ ಅದು ರಿವೈಸ್ ಆಗಿ ಬಂದಿದೆ 2000ವಾಗಿ. 2000ದಲ್ಲಿ 1000 ಡಿಕಮ್ಸೀಸು ಮತ್ತು ಬ್ಯಾಕ್ಲಾಗ್ ಇರುವ 259 ಡಿಕಮ್ಸಿ ಮತ್ತು 741 D ಇವೆಲ್ಲದಕ್ಕೂ ಸೇರಿ ನಮಗೆ ಅನುಮೋದನೆ ಸಿಕ್ತು. ಅದು ಪೈಕಿ ಸೊ ನಾವೇನು ಡಿಕಮ್ಸಿ ಕರೆದಿದ್ದೀವಿ, ನಮಗೆ ಅನುಮೋದನೆ ಸಿಕ್ಕಿದೆ, ಅದು ಒರಿಜಿನಲ್ ನೋಟಿಫಿಕೇಷನಲ್ಲಿ ಇಲ್ಲದ ಕಾರಣಕ್ಕೆ ಅದಕ್ಕೆ ಇನ್ನೊಂದು ನೋಟಿಫಿಕೇಷನ್ ಮಾಡ್ತಿದ್ದೀವಿ. ಹಳೆ ನೋಟಿಫಿಕೇಷನ್ ಪ್ರಕಾರ ನಾವು 1000 ಜನನು ತೊಗೊಳ್ತಾ ಇದ್ದೀವಿ. ಇಲ್ಲ, 2000ಗೆ ಅಪ್ಲೈ ಸಿಕ್ಕಿತ್ತು ನಮಗೆ, 2800 ನೋಟಿಫೈ ಮಾಡಿದ್ದೀವಿ. ಆಮೇಲೆ ಎಲ್ಲರಿಗೂ ಕಡಿಮೆ ಆಯಿತು. KKRTC ಇರ್ಬೋದು, KSRTC ಇದ್ದರೆ ಅವ್ರೇನು ನೋಟಿಫೈ ಮಾಡಿದ್ರು ನಮ್ಮ ಜೊತೆನೇ ಅವರು KSRTCಯು ಮಾಡಿದರು, ಅವರೊಂದು ನೋಟಿಫಿಕೇಷನ್ ಆಯಿತು, ಮತ್ತು KKRTCಯಲ್ಲೂ ಆಯಿತು. ಅದರೆಲ್ಲರೂ ಕೂಡ ಅವ್ರದ್ದು ಕಡಿಮೆ ಆಯಿತು. ಬಟ್ ನಮ್ಮದು ಕ್ಯಾಟಗರಿ ಬೇರೆ ಆಯಿತು. ಡಿಕಮ್ಸೀಸ್ಗೆ ಕೊಟ್ಟಿದ್ದಾರೆ 1000. ಯಾಕಂದ್ರೆ ನಮ್ಮಲ್ಲಿ ಈಗ ಚಾಲಕರು, ನಿರ್ವಾಹಕರು ಡಿಕಮ್ಸಿ ಅಂತ ಒಂದು ತೊಗೊಳಕ್ಕೆ ಶುರು ಮಾಡಿದ್ದೀವಿ. ಅದನ್ನು ಡಿ ಆಗಿ ಯೂಸ್ ಮಾಡ್ಬೋದು, ಸಿ ಆಗಿನೂ ಯೂಸ್ ಮಾಡ್ಬೋದು ಅಂತ ಡಿಕಮ್ಸಿ ಆಗಿ ಕೊಟ್ಟಿದ್ದಾರೆ. ಆ ಡಿಕಮ್ಸಿ ಆ ನೋಟಿಫಿಕೇಷನ್ ಇಲ್ಲದ ಕಾರಣ ನಾವೀಗ ಹೊಸ ನೋಟಿಫಿಕೇಷನ್ ಮಾಡ್ತೀವಿ. ಏನು ಡಿ ಅಂತ ಇತ್ತು ಅವೆಲ್ಲನೂ ತೊಗೊಳ್ತಿದ್ದೀವಿ ಅವರಿಗೆ. Because ನಾವು ಒರಿಜಿನಲ್ ನೋಟಿಫಿಕೇಷನಲ್ಲೂ ಇದೆ, ಹೆಚ್ಚು ಮಾಡೋದಕ್ಕೂ ಕಡಿಮೆ ಮಾಡೋದಕ್ಕೂ ಸಂಸ್ಥೆ ಹತ್ರ ಅದೊಂದು rights is reserve with corporation ಅಂತ ನಾವು ಎಲ್ಲರ ನೋಟಿಫಿಕೇಷನಲ್ಲೂ ಇದೆ, ನಮ್ಮ ನೋಟಿಫಿಕೇಷನಲ್ಲೂ ಇದೆ.
ಆದರೆ ಈ ರೀತಿಯ ಒಂದು ಬೆಳವಣಿಗೆಯಿಂದಾಗಿ ಆ ಒಂದು ಉದ್ಯೋಗಾಕಾಂಕ್ಷಿಗಳು ಏನು ಅರ್ಜಿ ಹಾಕಿದ್ರು ಅಭ್ಯರ್ಥಿಗಳಿಗೆ ಆಕ್ರೋಶ ಅಸಮಾಧಾನ ವ್ಯಕ್ತವಾಗಿದೆ. ಈ ರೀತಿಯ ಒಂದು ಹೊಸ ಬೆಳವಣಿಗೆಯಿಂದಾಗಿ ನಮಗೆ ಉದ್ಯೋಗ ಸಿಗಲ್ಲ ಅನ್ನೋ ಒಂದು ಮಾತು ಅವ್ರದ್ದಾಗಿದೆ, ವಾದ ಅವ್ರದ್ದಾಗಿದೆ. ಹಾಗಾಗಿ ಏನು ಈ ಹಿಂದೇನು 2841 ಹುದ್ದೆಗಳಿಗೇನು ನೇಮಕಾತಿ ಮಾಡಲಿಕ್ಕೇನು ತೀರ್ಮಾನ ಮಾಡಲಾಗಿತ್ತು, ಅದೇ ರೀತಿ ಒಂದು ಈ ಹಿಂದೆ ನೋಟಿಫಿಕೇಶನ್ ಹೊರಡಿಸಿದಂಥ ರೀತಿಯಲ್ಲಿನೇ ಅದೇ ಸಂಖ್ಯೆಯಷ್ಟು ಹುದ್ದೆಗಳನ್ನ ನೇಮಕಾತಿ ಮಾಡಬೇಕು. ಏನು ಯಾರ್ಯಾರು ಆ ಸಂದರ್ಭದಲ್ಲಿ ಅರ್ಜಿ ಹಾಕಿದ್ರು ಅವ್ರನ್ನಷ್ಟೇ ಪರಿಗಣಿಸಬೇಕು ಅನ್ನೋ ಒಂದು ಆಗ್ರಹ ಅವು ಈಗಾಗಲೇ ಏನು ಅರ್ಜಿ ಹಾಕಿದಂಥ ಅಭ್ಯರ್ಥಿಗಳದಾಗಿದೆ.
2814 ಪೋಸ್ಟ್ ಕರೆದಿದ್ದರಿ SC ಮತ್ತು ಬ್ಯಾಕ್ಲಾಗ್ ಸೇರಿ. SC backlog ಏನು ಕಡಿಮೆ ಮಾಡಿಲ್ಲ, ಅಷ್ಟು ಪೂರ್ತಿ ಸೀಟ್ ತುಂಬ್ಕೊಂಡಾರಿ. ಇತರೆ ಕಾಸ್ಟ್ನವ್ರಿಗೆಲ್ಲರೂ 686 ಪೋಸ್ಟ್ ಮಾಡ್ಯಾರ್ರಿ. 343 ಕೆಟಗರಿ ಕೊಟ್ಟಾರ್ರಿ, 343 ಜನರಲ್ ಕೊಟ್ಟಾರ್ರಿ. ಇಷ್ಟೆಲ್ಲ ಕೊಟ್ಟು 48 49 ಹೊಡಂಥ ವಯೋಮಿತಿ ಒಳಗೆ ತೆಗೆದವಿ ನಿಮ್ಮನ್ನು ಅಂತೇಳಿ ನಮಗೆಲ್ಲ ಹಿಂಗೆ ಅನ್ಯಾಯ ಮಾಡಕತ್ತಾರೆ ಇವರು. ಉತ್ತರ ಕರ್ನಾಟಕಕ್ಕೆ ಮಾತ್ರ ಇಲ್ಲಿರ್ತಕ್ಕಂಥ MLA MPಗಳಿಗೆ ಯಾರಿಗೆ ಈಗ ನಾವು ಯಾರು ಕಣ್ಣಾಗ ಕಾಣವಲ್ರಿ ಬಡವರು. ಇವ್ರಿಗೆ ಇಲೆಕ್ಷನಿಗೆ ಓಟ್ ಕೇಳಕ್ಕೆ ಬಂದಾಗ ಮಾತ್ರ ನಾವು ಕಾಣ್ತೀವಿ. ಆದ್ರೆ ಅವ್ರು ಕಾಣಲಿ ಬಿಡ್ರಿ, ನಮಗೇನೋ ಹೋರಾಟಕ್ಕೆ ಏನೋ ಜೀವಕ್ಕೆ ತೊಂದರೆ ಆದ್ರೂ ರಾಮಲಿಂಗಾರೆಡ್ಡಿ ಅವರು ಮತ್ತು ಭರಮಗೌಡ ಕಾಗೆ ಅಧ್ಯಕ್ಷರು ಮತ್ತು MD ವಾಯುವ್ಯ ನಿಗಮದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ನಮ್ಮ ಜೀವಕ್ಕೆ ನಮ್ಮ ಕುಟುಂಬಕ್ಕೆ ಏನು ಹಾನಿ ಆದರೂ ನಾವು ಮಾಡ್ತಕ್ಕಂಥ ಪ್ರತಿಭಟನೆ ನಮ್ಮ ಜೀವ ಹೋದರು ನಮ್ಮ ಸೀಟ್ ತುಂಬ ಕೇಳಿ ಮಟ್ಟ ಪ್ರತಿಭಟನೆ ಇಲ್ಲ, ಅದಕ್ಕೆಲ್ಲ ಅವರ ಹೊಣೆ ಅಂತೇಳಿ ನಾವು ರಾಷ್ಟ್ರಪತಿ ಮಟ್ಟ ಎಲ್ಲರೂ ಸೇರಿ ಲೆಟರ್ ಬರೆದು ಕೊಟ್ಟು ನಮ್ಮ ಹೋರಾಟ ಮುಂದೆ ನಡೆಸಿದ್ರೆ ನಾವು ಬಿಡಂಗಿಲ್ಲ ರೀ.
ಸರ್, ನಮಗೆ 2019-20ರೊಳಗೆ 2814 ಪೋಸ್ಟ್ ಅನ್ನಂಗೆ ಅರ್ಜಿ ಕರೆದಿದ್ರು, ನೋಟಿಫಿಕೇಶನ್ ಬಿಟ್ಟಿದ್ರು. ಆ ಪ್ರಕಾರವಾಗಿ 57,000 ಜನ ಅರ್ಜಿ ಹಾಕಿದ್ವಿ. ಅದರೊಳಗೆ ವೆರಿಫಿಕೇಷನ್ಗೆ ಅಂತೇಳಿ 21,000 ಜನ ಸೆಲೆಕ್ಟ್ ಆಗಿದ್ರು ಈಗಾಗಲೇ. ಆ ಪ್ರಕಾರವಾಗಿ ನಾವೆಲ್ಲ ಡ್ರೈವಿಂಗ್ ಟೆಸ್ಟ್ ಕೊಡ್ತಾ ಇದ್ವಿ. ನಮಗೆ ವಾಯುವ್ಯ ಸಾರಿಗೆ ನಿಗಮದವರು ಯಾವುದೇ ರೀತಿಯ ಒಂದು ನೋಟಿಫಿಕೇಷನ್ ಕೊಡದೇನೆ, ಯಾವುದೇ ರೀತಿಯ ಒಂದು ಲಿಖಿತವಾಗಿ ಮೌಖಿಕವಾಗಿ ಕೊಡದೇನೆ 1,000 ಪೋಸ್ಟ್ ತೊಗೊಳಕತ್ತಾರ.
ಒಟ್ಟಾರೆ ಏನು ಏಕಾಏಕಿ ತೆಗೆದುಕೊಂಡ ಏನು ವಾಯು ಸಾರಿಗೆ ನಿಗಮ ತೆಗೆದುಕೊಂಡಂಥ ನಿರ್ಧಾರದಿಂದಾಗಿ ಉದ್ಯೋಗಾಕಾಂಕ್ಷಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಕೂಡಲೇ ಏನು ಹಿಂದಿನ ನೋಟಿಫಿಕೇಶನ್ ಪ್ರಕಾರನೇ ನೇಮಕಾತಿ ಮಾಡ್ಕೊಳ್ಬೇಕನ್ನೋ ಒಂದು ಆಗ್ರಹ ವ್ಯಕ್ತವಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಸರ್ಕಾರದ ನಿರ್ಧಾರದಂತೆಯೇ ಈ ಒಂದು ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ ಅನ್ನೋ ಒಂದು ಮಾತನ್ನು ಅಧಿಕಾರಿಗಳು ಹೇಳಿದ್ದಾರೆ. ಹೀಗಾಗಿ ಒಂದು ರೀತಿಯಲ್ಲಿ ಹಗ್ಗ ಜಗ್ಗಾಟ ಒಂದು ಕಡೆ ನಡೆದಿದ್ರೆ, ಮತ್ತೊಂದು ಕಡೆ ಒಂದು ರೀತಿಯಲ್ಲಿ ಏನು ಅತಂತ್ರ ಪರಿಸ್ಥಿತಿ, ಏನು ಉದ್ಯೋಗಾಕಾಂಕ್ಷಿಗಳಿಗೆ ಅತಂತ್ರ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸರ್ಕಾರ ಏನಾದರೂ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಒಂದು ಸೊಲ್ಯೂಷನ್ ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ಸರ್ಕಾರ ಮಾಡಬೇಕಿದೆ. Shivarama News 18 Hubballi.